ಹಿಂದೆಂದೂ ಕಂಡು ಕೇಳರಿಯದಷ್ಟು ಭೀಕರ ಬರಗಾಲ, ತುತ್ತು ಅನ್ನ ಗುಟುಕು ನೀರಿಗೂ ತತ್ವಾರ, ಎಲ್ಲೆಲ್ಲೂ ಬಾಯಿ ತೆರೆದು ಬರಡಾಗಿರೋ ನೆಲ, ಊರಿಂದ ಊರಿಗೆ ಅನ್ನಕ್ಕಾಗಿ ವಲಸೆ ಹೊರಟಿರೋ ಜನರು. ಆದರೆ ಮೂಕ ಪ್ರಾಣಿ ಪಕ್ಷಿಗಳ ಕತೆ ಏನು? ಅವು ಕಾಡು ಬಿಟ್ಟು ಎಲ್ಲಿಗೆ ಹೋಗಬೇಕು? ಗುಟುಕು ನೀರು ಕೊಡಿ ಅಂತ ಯಾರ ಮುಂದೆ ನಿಲ್ಲಬೇಕು? ಇಂಥದ್ದೇ ಪರಿಸ್ಥಿತಿಯು ಈಗ ಆಫ್ರಿಕಾ ಖಂಡದ ಜಿಂಬಾಬ್ವೆಯಲ್ಲಿ ಎದುರಾಗಿದೆ. ನೀರಿಲ್ಲದೆ ಸೊರಗಿ ಕೊರಗಿ ಸಾಯ್ತಿರೋ ಆನೆಗಳನ್ನು ಒಟ್ಟಿಗೆ ಮುಗಿಸಿಬಿಡೋಕೆ ಅಲ್ಲಿನ ಸರ್ಕಾರ ನಿರ್ಧರಿಸಿದೆ. ಸುಮಾರು 200 ಆನೆಗಳನ್ನ ಹತ್ಯೆ ಮಾಡಲು ಆದೇಶಿಸಲಾಗಿದೆ. ಆದರೆ ಈ ಹತ್ಯೆ ಆನೆಗಳಿಗೆ ದಯಾಮರಣ ಅಲ್ಲ, ಬರದಿಂದ ತತ್ತರಿಸಿರೋ ಜನರನ್ನ ಉಳಿಸುವ ಮಾಂಸಕ್ಕಾಗಿ. ಈಗಾಗಲೇ ನಮೀಬಿಯಾದಲ್ಲಿ ಜನರ ಜೀವ ಉಳಿಸಿಕೊಳ್ಳೋಕೆ ಆಹಾರಕ್ಕೆ ಕಾಡು ಪ್ರಾಣಿಗಳನ್ನು ಕೊಲ್ಲೋಕೆ ತೀರ್ಮಾನಿಸಲಾಗಿದೆ. ತುರ್ತು ಸಂದರ್ಭಗಳಲ್ಲಿ ಇಂಥ ಕ್ರೂರ ಕ್ರಮಗಳನ್ನ ಕೈಗೊಳ್ಳಲು ಅಲ್ಲಿನ ಕಾನೂನು ನಿಯಮಗಳಲ್ಲಿ ಅವಕಾಶವಿದೆ. ನೀರಾನೆಗಳು, ಆನೆಗಳು, ಕಾಡೆಮ್ಮೆ, ಕಡವೆಗಳು, ಮಂಗಗಳು, ಜೀಬ್ರಾಗಳು ಸೇರಿದಂತೆ 700ಕ್ಕೂ ಹೆಚ್ಚು ಪ್ರಾಣಿಗಳನ್ನ ಕೊಂದು ಅವುಗಳ ಮಾಂಸವನ್ನು ಜನರಿಗೆ ಹಂಚಲಾಗುತ್ತೆ. ವರದಿಗಳ ಪ್ರಕಾರ ಸುಮಾರು 3 ಕೋಟಿ ಜನರು ಆಹಾರ ಕ್ಷಾಮ ಎದುರಿಸುತ್ತಿದ್ದಾರೆ. ಪ್ರಕೃತಿ ವಿಕೋಪ ಮತ್ತು ಹವಾಮಾನ ವೈಪರೀತ್ಯದಿಂದಾಗಿ ಭೀಕರ ಬರಗಾಲ ಆವರಿಸಿದ್ದು, ಈಗ ಜಿಂಬಾಬ್ವೆ ಮತ್ತು ಬೋಟ್ಸ್ವಾನಾದಲ್ಲೂ ಇಂಥದ್ದೇ ಪರಿಸ್ಥಿತಿ ಎದುರಾಗಿದೆ. ಮನುಷ್ಯರು ಮತ್ತು ಪ್ರಾಣಿಗಳ ನಡುವೆ ಸಂಘರ್ಷ ಇಡೀ ದೇಶವನ್ನು ಆವರಿಸೋ ಮುನ್ನ ಪ್ರಾಣಿಗಳನ್ನ ಮುಗಿಸಿಬಿಡೋಕೆ ನಮೀಬಿಯಾ ಜೊತೆಗೆ ಜಿಂಬಾಬ್ವೆಯೂ ಮುಂದಾಗಿದೆ. ಆನೆಗಳ ಸಂಖ್ಯೆ ಅಗತ್ಯಕ್ಕಿಂತಲೂ ಹೆಚ್ಚು, ಜನರನ್ನು ಉಳಿಸೋಕೆ ವನ್ಯಪ್ರಾಣಿಗಳ ಮಾಂಸ. ಕಾಡು ವೈವಿಧ್ಯಮಯ ವನ್ಯ ಜಗತ್ತನ್ನ ಒಡಲಲ್ಲಿ ಇಟ್ಕೊಂಡಿರೋ ಜಿಂಬಾಬ್ವೆ ತನ್ನ ನೆಲದಲ್ಲಿ ನಿತ್ರಾಣವಾಗಿ ಓಡಾಡ್ತಿರೋ ಆನೆಗಳನ್ನು ಮುಗಿಸಿಬಿಡೋ ಕಠಿಣ ನಿರ್ಧಾರಕ್ಕೆ ಬಂದಿದೆ. ಮಳೆ ಇಲ್ಲ, ಎಲ್ಲೂ ನೀರಿನ ಸಂಗ್ರಹ ಇಲ್ಲ, ನೀರೇ ಇಲ್ಲದೆ ಮರಗಿಡಗಳು ಬೆಳೆಗಳು ಬೆಳೀತಿಲ್ಲ, ಆಹಾರ ಉತ್ಪಾದನೆಯೂ ಇಲ್ಲ, ಹಸಿರು ಕಾಡುಗಳು ಒಣಗಿ ಹೋಗ್ತಿವೆ. ಈ ಸ್ಥಿತಿಯಲ್ಲಿ ವನ್ಯ ಪ್ರಾಣಿಗಳನ್ನ ಉಳಿಸ್ಕೊಳ್ಳೋಕೆ ಆಗದ ಸಂಕಷ್ಟಕ್ಕೆ ಜಿಂಬಾಬ್ವೆ ಸಿಲುಕಿದೆ. ಆನೆಗಳ ಸಂತತಿಯನ್ನ ತಡೆಯಬೇಕು ಹಾಗೂ ಮಾನವರೊಂದಿಗೆ ಸಂಘರ್ಷ ತಪ್ಪಿಸೋಕೆ 200 ಆನೆಗಳ ಹತ್ಯೆ ನಡೆಸಲಾಗ್ತಿದೆ. ನಮಗೆ ಅಗತ್ಯ ಇರೋದಕ್ಕಿಂತ ಹೆಚ್ಚು ಆನೆಗಳು ಜಿಂಬಾಬ್ವೆಯಲ್ಲಿ ಓಡಾಡ್ತಿವೆ ಅಂತ ಜಿಂಬಾಬ್ವೆ ಸಂಸತ್ತಿನಲ್ಲಿ ಅಲ್ಲಿನ ಪರಿಸರ ಸಚಿವ ಇತ್ತೀಚೆಗಷ್ಟೇ ಹೇಳಿದರು. ಅದರ ಬೆನ್ನಲ್ಲೇ ಜಿಂಬಾಬ್ವೆ ಸರ್ಕಾರವು ಜಿಂಬಾಬ್ವೆ ಉದ್ಯಾನ ಮತ್ತು ವನ್ಯಜೀವಿಗಳ ಪ್ರಾಧಿಕಾರವಾದ ಜಿಮ್ ಪಾರ್ಕ್ಸ್ಗೆ ಸೂಚನೆ ರವಾನಿಸಿದೆ. ಆನೆಗಳ ಬೇಟೆಯಾಡಿ ಹತ್ಯೆ ಮಾಡುವಂತೆ ತಿಳಿಸಲಾಗಿದೆ.
ಆಫ್ರಿಕಾ ದೇಶಗಳಲ್ಲಿ ವನ್ಯ ಪ್ರಾಣಿಗಳ ಬೇಟೆ ಮತ್ತು ಆಹಾರಕ್ಕಾಗಿ ಅವುಗಳ ಮಾಂಸ ಬಳಸೋದು ಹಿಂದಿನಿಂದಲೂ ರೂಢಿಯಲ್ಲಿದೆ. ಆದರೆ ಪ್ರಾಣಿಗಳ ಸಂತತಿಯನ್ನು ಉಳಿಸುವ ನಿಟ್ಟಿನಲ್ಲಿ ಅಧಿಕೃತ ಬೇಟೆಗೆ ನಿಷೇಧವಿದೆ. ಆದರೆ ಸರ್ಕಾರದ ಕಣ್ಣು ತಪ್ಪಿಸಿ ಬೇಟೆಯಾಡೋದು, ವಿದೇಶಗಳಿಗೆ ಚರ್ಮ, ದಂತ, ಮಾಂಸವನ್ನು ರಫ್ತು ಮಾಡೋದು ನಡೀತಲೇ ಇದೆ. ಆನೆಗಳ ನೂರಾರು ಕೆಜಿ ಮಾಂಸವು ಸಾವಿರಾರು ಡಾಲರ್ಗಳಿಗೆ ಮಾರಾಟವಾಗ್ತಿವೆ. ಜಿಂಬಾಬ್ವೆಯಲ್ಲಿನ ನೈಸರ್ಗಿಕ ಸಂಪನ್ಮೂಲಗಳ ತವರು ವಾಂಗೆ ಸೇರಿದಂತೆ ಹಲವು ಭಾಗಗಳಲ್ಲಿ 200 ಆನೆಗಳನ್ನು ಬೇಟೆಯಾಡಲಾಗ್ತಿದೆ ಅಂತ ಜಿಮ್ ಪಾರ್ಕ್ಸ್ನ ಮುಖ್ಯಸ್ಥರು ತಿಳಿಸಿದ್ದಾರೆ. ನಮೀಬಿಯಾದಿಂದಲೇ ಪ್ರೇರಣೆ ಪಡೆದು ಜಿಂಬಾಬ್ವೆ ಕೂಡ ಈ ಕ್ರಮಕ್ಕೆ ಮುಂದಾಗಿದೆ. ವನ್ಯಜೀವಿಗಳ ಮಾಂಸಗಳನ್ನು ಸಂಗ್ರಹಿಸಿ ಅದನ್ನು ಒಣಗಿಸಿ ಅಪೌಷ್ಟಿಕತೆಯಿಂದ ಬಳಲುತ್ತಿರೋ ಪ್ರದೇಶಗಳ ಜನರಿಗೆ ಪ್ಯಾಕ್ ಮಾಡಿ ರವಾನಿಸೋ ಯೋಜನೆ ಹಾಕಿಕೊಳ್ಳಲಾಗಿದೆ. ಜಿಂಬಾಬ್ವೆಯಲ್ಲಿವೆ 1 ಲಕ್ಷ ಆನೆಗಳು. 1988ರ ನಂತರ ಇದೇ ಮೊದಲ ಬಾರಿಗೆ ಆನೆಗಳ ಹತ್ಯೆ. ಬೋಟ್ಸ್ವಾನಾ ನಂತರ ಅತಿ ಹೆಚ್ಚು ಆನೆಗಳ ಸಂತತಿ ಇರೋ ದೇಶ ಜಿಂಬಾಬ್ವೆ. ಅಲ್ಲಿ ಸುಮಾರು 1 ಲಕ್ಷ ಆನೆಗಳು ಇರೋದಾಗಿ ಅಂದಾಜಿಸಲಾಗಿದೆ. ಆನೆಗಳ ಮೀಸಲು ಪ್ರದೇಶವಾದ ವಾಂಗೆಯಲ್ಲೇ 65,000 ಆನೆಗಳಿವೆ. ಇದು ಅಲ್ಲಿನ ಸಾಮರ್ಥ್ಯಕ್ಕಿಂತಲೂ 4 ಪಟ್ಟು ಹೆಚ್ಚು ಎನ್ನಲಾಗಿದೆ. 1988ರ ನಂತರ ಜಿಂಬಾಬ್ವೆಯಲ್ಲಿ ಇದೇ ಮೊದಲ ಬಾರಿಗೆ ಆನೆಗಳನ್ನು ಮಾಂಸಕ್ಕಾಗಿ ಹತ್ಯೆ ಮಾಡಲಾಗ್ತಿದೆ. ನಮೀಬಿಯಾದಲ್ಲಿ ಈಗಾಗಲೇ 160ಕ್ಕೂ ಹೆಚ್ಚು ವನ್ಯ ಮೃಗಗಳ ಬೇಟೆಯಾಡಲಾಗಿದೆ. ಅಲ್ಲಿ ಒಟ್ಟು 700 ಪ್ರಾಣಿಗಳನ್ನು ಕೊಲ್ಲಲು ನಿರ್ಧರಿಸಲಾಗಿದೆ. ದಕ್ಷಿಣ ಆಫ್ರಿಕಾ ಭಾಗದಲ್ಲಿರೋ ಜಿಂಬಾಬ್ವೆಯಲ್ಲಿ ಬರದಿಂದಾಗಿ ತುರ್ತು ಪರಿಸ್ಥಿತಿ ಘೋಷಿಸಲಾಗಿದೆ. ವಿಶ್ವಸಂಸ್ಥೆಯ ಪ್ರಕಾರ ಅಲ್ಲಿನ 40% ಜನರು ಬಡತನದಿಂದ ಬಳಲುತ್ತಿದ್ದಾರೆ. ಕನಿಷ್ಠ 60 ಲಕ್ಷ ಜನರಿಗೆ ಆಹಾರವನ್ನು ಪೂರೈಸೋದು ಅಗತ್ಯವಾಗಿದೆ. ಪ್ರವಾಸಿಗರನ್ನ ಆ ಭಾಗಗಳಿಗೆ ಕೈಬೀಸಿ ಕರೆಯೋದೇ ಸಮೃದ್ಧಿಯಾದ ಆನೆಗಳ ಲೋಕ. ಅಂತ ಆನೆಗಳನ್ನೇ ಮುಗಿಸೋಕೆ ಮುಂದಾಗಿರೋದಕ್ಕೆ ಹಲವು ಕಡೆಗಳಿಂದ ವಿರೋಧ ವ್ಯಕ್ತವಾಗ್ತಿವೆ. ಆದರೆ ನೀರು, ಆಹಾರ ಸಿಗದೇನೆ ನೂರಾರು ಪ್ರಾಣಿಗಳು ಪ್ರಾಣ ಕಳ್ಕೊಳ್ತಿರೋದನ್ನ ಪ್ರಾಣಿ ರಕ್ಷಣಾ ಸಂಸ್ಥೆಗಳಿಗೆ ಅಲ್ಲಿನ ಸರ್ಕಾರಗಳು ತಿಳಿಸಿವೆ. ಲಕ್ಷಾಂತರ ಪ್ರಾಣಿಗಳಲ್ಲಿ ನೂರಾರು ಜೀವಿಗಳನ್ನಷ್ಟೇ ಕೊಲ್ತಿರೋದಾಗಿ ಹೇಳಿವೆ. ಆಹಾರಕ್ಕಾಗಿ ಪ್ರಾಣಿ ಪ್ರಾಣಿಗಳ ನಡುವೆ ಸಂಘರ್ಷ, ಮನುಷ್ಯ ಪ್ರಾಣಿಗಳ ನಡುವೆ ಸಂಘರ್ಷವನ್ನು ತಪ್ಪಿಸೋಕೆ ಈ ಕ್ರಮ ಅಂತ ಅಲ್ಲಿನ ಸರ್ಕಾರಗಳು ಹೇಳ್ತಿವೆ. ಆದರೆ ಪ್ರಾಣಿಗಳನ್ನು ಮುಗಿಸಿ ಮನುಷ್ಯರನ್ನು ಉಳಿಸೋದೇ ಪರಿಸರದ ಸಮತೋಲನವೇ ಅನ್ನೋ ಪ್ರಶ್ನೆ ಮಾತ್ರ ಹಾಗೇ ಉಳಿಯುತ್ತೆ.